ಹನುಮಂತನ ಪಂಚಮುಖಿ ರೂಪದ ಬಗ್ಗೆ ನಿಮಗೆ ಗೊತ್ತಿದ್ಯಾ? ರಾಮ ಮತ್ತು ರಾವಣನ ನಡುವೆ ಯುದ್ಧ ಘೋಷಿಸಿದಾಗ ಪಾತಾಳ ಲೋಕದ ರಾಜ ಅಹಿರಾವಣನ ಸಹಾಯವನ್ನ ರಾವಣ ಕೇಳಿದ. ರಾವಣನ ಸಹೋದರ ಮತ್ತು ತಂತ್ರ ಮಂತ್ರ ವಿದ್ಯೆಯಲ್ಲಿ ಅಹಿರಾವಣ ಪ್ರವೀಣನಾಗಿದ್ದ. ಅಹಿರಾವಣ ವಿಭೀಷಣ ವೇಷದಲ್ಲಿ ರಾಮ ಮತ್ತು ಲಕ್ಷ್ಮಣರನ್ನು ಪಾತಾಳ ಲೋಕಕ್ಕೆ ಕರೆದೊಯ್ದನು. ಹನುಮಂತ ರಾಮ ಮತ್ತು ಲಕ್ಷ್ಮಣರನ್ನು ಹುಡುಕಲು ಪಾತಾಳ ಲೋಕಕ್ಕೆ ಕಾಲಿಟ್ಟಾಗ ಅಹಿರಾವಣನು ವಿಭಿನ್ನ ದಿಕ್ಕುಗಳಲ್ಲಿ ಇರಿಸಲಾದ ಐದು ದೀಪಗಳಲ್ಲಿ ಅಡಗಿದ್ದಾನೆಂದು ಹನುಮಂತನಿಗೆ ತಿಳಿಯಿತು. ಅಹಿರಾವಣನನ್ನ ಕೊಲ್ಲುವುದಕ್ಕೆ ಏಕೈಕ ಮಾರ್ಗವೆಂದರೆ ಎಲ್ಲಾ ಐದು ದೀಪಗಳನ್ನ ಒಂದೇ ಸಮಯದಲ್ಲಿ ಊದುವುದು. ಮತ್ತು ಅಹಿರಾವಣನನ್ನ ಕೊಲ್ಲುವುದಕ್ಕೆ ಹನುಮಂತ ಪಂಚಮುಖಿ ರೂಪವನ್ನ ಪಡೆದುಕೊಂಡನು. ಪಂಚಮುಖಿಯಲ್ಲಿ ಆಂಜನೇಯನಿಗೆ ಹಯಗ್ರೀವ, ನರಸಿಂಹ, ಗರುಡ ಮತ್ತು ವರಾಹ ನಾಲ್ಕು ಮುಖಗಳು ಸೇರಿ ಐದು ಮುಖಗಳನ್ನ ಐದು ವಿಭಿನ್ನ ದಿಕ್ಕುಗಳಲ್ಲಿ ಬಳಸುವ ಮೂಲಕ ಎಲ್ಲ ಐದು ದೀಪಗಳನ್ನ ನಂದಿಸಿ ಅಹಿರಾವಣನನ್ನ ಕೊಲ್ಲುವ ಮೂಲಕ ತನ್ನ ಕಾರ್ಯವನ್ನ ಸಾಧಿಸಿದನು. ಹಯಗ್ರೀವ ಎಂದರೆ ವಿಷ್ಣುವಿನ ಕುದುರೆ ತಲೆಯ ಅವತಾರ. ನರಸಿಂಹ ಭಗವಾನ್ ವಿಷ್ಣುವಿನ ಆಕ್ರಮಣಕಾರಿ ಅವತಾರ ಆಗಿದ್ದು, ಇನ್ನು ಗರುಡ ಪೌರಾಣಿಕ ಪಕ್ಷಿಯ ರೂಪ. ವರಾಹ ವಿಷ್ಣುವಿನ ದಶಾವತಾರಗಳಲ್ಲಿ ಮೂರನೆಯ ಅವತಾರ. ಇವೆಲ್ಲ ಮುಖಗಳು ಸೇರಿ ಹನುಮಂತನಿಗೆ ಶ್ರೀ ಪಂಚಮುಖಿ ಹನುಮಂತ ಎಂಬ ಹೆಸರು ಬಂತು. ಶ್ರೀ ಪಂಚಮುಖಿ ಹನುಮಂತನ ಪ್ರತಿಯೊಂದು ವಿಗ್ರಹ ಒಂದು ರೀತಿಯ ಸಿದ್ಧಿಯನ್ನ ನೀಡುತ್ತೆ. ಪಂಚಮುಖಿ ಹನುಮಂತನನ್ನ ಪ್ರಾರ್ಥಿಸುವುದರ ಮೂಲಕ ಭಕ್ತರು ಭಯದಿಂದ ಮುಕ್ತರಾಗುತ್ತಾರೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ, ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಇನ್ನೂ ಅನೇಕ ಪುರಾಣ ಕಥೆಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ನಿಮ್ಮ ಆರ್ ಜೆ ಮಾಧುರಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.